ಹಾಯ್, ಹಲೋ, ನಮಸ್ತೆ. Shobhavenkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮೌನಿ ಅಮಾವಾಸ್ಯೆ ಅಂದರೆ ಏನು ಅಥವಾ ಮಾಘ ಅಮಾವಾಸ್ಯೆ ಅಂದರೆ ಏನು, ಭಾನುವಾರ ಬಂದಿರೋ ಕಾರಣ ಈ ಅಮಾವಾಸ್ಯೆ ಒಳ್ಳೆಯದಾ ಕೆಟ್ಟದ್ದಾ, ನಾವೆಲ್ಲ ಯಾವೆಲ್ಲ ರಿಚುವಲ್ಸ್ನ ಮಾಡಬಹುದು ಲಕ್ಷ್ಮಿ ಆಹ್ವಾನ ಮಾಡಲಿಕ್ಕೆ ಅಥವಾ ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ಇರಬೇಕು ಅಂದರೆ ಏನನ್ನು ಮಾಡಬೇಕು, ಅಥವಾ ಮೌನಿ ಅಮಾವಾಸ್ಯೆ ದಿನ ಯಾವೆಲ್ಲ ಕಾರ್ಯಗಳನ್ನು ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಲಕ್ಷ್ಮೀ ದೇವಿ ನೆಲೆಸಲು, ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲು, ಹಣಕಾಸಿನ ತೊಂದರೆ ಬರದೇ ಇರಬಾರ್ದು ಅಂತ ಹೇಳಿ ಒಂದು ರಿಚುವಲ್ಸ್ನ ನಾವು ಮಾಡಿದ್ದೀವಿ, ಅನುಷ್ಠಾನವನ್ನು ಮಾಡಿದ್ದೀವಿ. ವಿಡಿಯೋ ನೋಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ತಿಳಿಯುತ್ತೆ. ಸ್ಕಿಪ್ ಮಾಡಿದ್ರೆ ಯಾವುದೇ ವಿಷಯನೂ ಕೂಡ ಸಂಪೂರ್ಣವಾಗಿ ತಿಳಿಯೋದಿಲ್ಲ. ಎರಡು ಸಾವಿರದ ಇಪ್ಪತ್ತಾರರ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಅತ್ಯಂತ ಪವಿತ್ರವಾದ ದಿನವಾಗಿದೆ. ಇದನ್ನು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಆಚರಿಸ್ತಾ ಇದ್ದೀವಿ. ಭಾನುವಾರದಂದು ಬಂದಿರೋ ಕಾರಣ ಇದು ತುಂಬ ಕೆಟ್ಟದ್ದ ಅಥವಾ ಭಾನುವಾರ ಬರೋದು ಅಮಾವಾಸ್ಯೆ ತುಂಬ ಕೆಟ್ಟದ್ದು ಅಂತ ಕೂಡ ಹೇಳ್ತಾರೆ. ಹಾಗೆ ಕೆಲವೊಂದು ರಿಚುವಲ್ಸ್ನ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿಯನ್ನು ಒಲಿಸಿಕೊಳ್ಳೋದಕ್ಕೆ ತುಂಬ ಅದ್ಭುತವಾದಂಥ ದಿನ ಅಂತಲೇ ಹೇಳಬಹುದು. ಹಾಗಾಗಿ ಭಾನುವಾರ ಬಂದಿರೋ ಕಾರಣ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಹಾಗೆ ಮನೆಯಲ್ಲಿ ತೆಂಗಿನಕಾಯಿ ಚೇಂಜ್ ಮಾಡೋರು ಮಾಡಬಹುದು. ದೃಷ್ಟಿದೋಷಕ್ಕೆ ಅಥವಾ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು ತಡೆಯೋದಕ್ಕೆ ಅಂತ ದೇವಸ್ಥಾನಗಳಲ್ಲಿ ರಿಚುವಲ್ ಮಾಡಿಸ್ಕೊಂಡು ಬಂದು ಅಥವಾ ಮಂತ್ರಿಸಿಕೊಂಡು ತೆಂಗಿನಕಾಯಿ ಕಟ್ಟಿರ್ತಾರಲ್ಲ, ಈ ದಿನದಲ್ಲಿ ತೆಂಗಿನಕಾಯಿನ ಚೇಂಜ್ ಮಾಡ್ಬೋದು. ಅಥವಾ ದೃಷ್ಟಿ ತೆಗೆದು ಕುಂಬಳಕಾಯಿನ ಹೊಡಿಬೋದು. ಅಥವಾ ಆಲೋವೆರಾ ಗಿಡದನ್ನು ಬೇರು ಸಮೇತ ತಂದು ದೃಷ್ಟಿಗೆ ಮನೆಯಲ್ಲಿ ಕಟ್ಟುವುದಕ್ಕೆ ಒಳ್ಳೆಯ ದಿನ ಅಂತ ಕೂಡ ಹೇಳ್ಬೋದು ಇವತ್ತು. ಅಮಾವಾಸ್ಯೆಯ ದಿನದಲ್ಲಿ ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡಿ ಅಥವಾ ಪೀರಿಯಡ್ ಆಗಿದ್ದಾಗ ತಲೆ ಸ್ನಾನ ಮಾಡಿ ಹೊರಗಡೆ ತಲೆ ಕೂದಲನ್ನು ಬಿಟ್ಟು ಓಡಾಡುವುದು ತುಂಬ ತೊಂದರೆ ಆಗುತ್ತೆ. ಹಾಗೆ ಈ ದಿನ ತಲೆ ಸ್ನಾನ ಮಾಡುವಂಥದ್ದು ತುಂಬ ಒಳ್ಳೆಯದು. ಅಮಾವಾಸ್ಯೆ ದಿನ ತಲೆ ಸ್ನಾನ ಮಾಡಬೇಕು. ಅದು ಸ್ನಾನ ಮಾಡುವಂಥ ನೀರಿಗೆ ಹಸಿ ಹಾಲನ್ನು ಹಾಕಿ ತಲೆ ಸ್ನಾನ ಮಾಡುವುದು ತುಂಬ ಒಳ್ಳೆಯದು. ಮನೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳಿದ್ರೆ ದೃಷ್ಟಿಯನ್ನು ತೆಗೆಯೋದಕ್ಕೆ ಈ ಅಮಾವಾಸ್ಯೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು, ದೊಡ್ಡವರು ಕೂಡ ದೃಷ್ಟಿಯನ್ನು ತೆಗೆಸ್ಕೋಬಹುದು. ಕಪ್ಪು ದಾರವನ್ನು ಕಟ್ಕೊಳ್ಬೋದು ಇವತ್ತಿನ ದಿನ. ಈ ಕಪ್ಪು ದಾರವನ್ನು ಮೂರು ತಿಂಗಳಿಗೊಮ್ಮೆ ಚೇಂಜ್ ಮಾಡೋದು ಒಳ್ಳೆಯದು. ಮೌನಿ ಅಮಾವಾಸ್ಯೆ ಈ ದಿನ ಮೌನವ್ರತ ಆಚರಿಸುವುದು, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಮತ್ತು ದಾನ ಧರ್ಮಗಳಿಗೆ ವಿಶೇಷ ಮಹತ್ವವಿದೆ. ಪಂಚಾಂಗದ ಪ್ರಕಾರ ಅಮಾವಾಸ್ಯೆ ತಿಥಿಯ ಸಮಯ ಬಂದು, ಅಮಾವಾಸ್ಯೆ ತಿಥಿ ಯಾವ ಮುಹೂರ್ತದಲ್ಲಿದೆ ಅಂತ ಕೇಳ್ತಿದ್ರಲ್ಲ, ಅಮಾವಾಸ್ಯೆ ಆರಂಭವಾಗುವಂಥದ್ದು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯರಾತ್ರಿ ಹನ್ನೆರಡು ಮೂರು ಅಥವಾ ನಾಲ್ಕಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮಾವಾಸ್ಯೆ ಅಂತ್ಯ ಆಗುವಂಥದ್ದು ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ.
ಅಂತ್ಯ ಆಗುತ್ತೆ. ಈ ಅಮಾವಾಸ್ಯೆಯ ದಿನ ಕಾಗೆಗಳಿಗೆ ಊಟ ಹಾಕುವಂಥದ್ದು, ನಾಯಿಗಳಿಗೆ ಊಟ ಹಾಕುವಂಥದ್ದು, ಹಾಗೆ ಹಸುಗಳಿಗೆ ಹುಲ್ಲು ಮತ್ತು ನೀರನ್ನು ದಾನ ಮಾಡುವಂಥದ್ದು ಕೂಡ ತುಂಬ ಮುಖ್ಯವಾದದ್ದು. ಮೌನಿ ಅಮಾವಾಸ್ಯೆಯ ದಿನ ದಾನ ಮಾಡುವುದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಹಾಗೂ ಬ್ರಾಹ್ಮಣರಿಗೆ ಎಳ್ಳು, ಬೆಲ್ಲ, ವಸ್ತ್ರ ಅಥವಾ ಆಹಾರವನ್ನು ದಾನ ಮಾಡುವುದರಿಂದ ಪಿತೃದೋಷದಿಂದ ನಿವಾರಣೆಯಾಗುತ್ತದೆ. ಇನ್ನು ಪಿತೃತರ್ಪಣ ಅಂದರೆ ಹಿರಿಯರಿಗೆ, ಪೂರ್ವಜರಿಗೆ ತರ್ಪಣವನ್ನು ನೀಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಕುಟುಂಬದ ಮೇಲೆ ಅವರ ಆಶೀರ್ವಾದ ಸದಾಕಾಲ ಇರುತ್ತದೆ ಅಂತ ನಂಬಿಕೆ ಕೂಡ ಇದೆ. ಸೂರ್ಯೋದಯದ ಸಮಯದಲ್ಲಿ ಅಮಾವಾಸ್ಯೆ ಇರುವ ಕಾರಣ ಜನವರಿ ಹದಿನೆಂಟರಂದೇ ಮೌನಿ ಅಮಾವಾಸ್ಯೆಯನ್ನು ಆಚರಿಸಬೇಕು. ಮೌನಿ ಅಮಾವಾಸ್ಯೆಯ ಮಹತ್ವ ಅಂದರೆ ಮೌನವ್ರತ. ಮೌನಿ ಎಂದರೆ ಮೌನವಾಗಿರುವುದು. ಈ ದಿನದಂದು ಸಾಧ್ಯವಾದಷ್ಟು ಮಾತನಾಡದೆ ಮೌನವ್ರತ ಆಚರಿಸುವುದರಿಂದ ಮಾನಸಿಕ ಶಾಂತಿ ಮತ್ತು ಆತ್ಮಶುದ್ಧಿ ದೊರೆಯುತ್ತದೆ. ಇನ್ನು ಪವಿತ್ರ ಸ್ಥಾನ, ಗಂಗಾ, ಯಮುನಾ ಅಥವಾ ಹತ್ತಿರದ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠವಾದದ್ದು. ಅಥವಾ ಅಲ್ಲಿ ಸ್ನಾನ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ಮನೆಯಲ್ಲೇ ಸ್ನಾನ ಮಾಡೋದಕ್ಕೆ ಸ್ವಲ್ಪ ನೀರಿಗೆ ಗಂಗಾ ಜಲ ಅಥವಾ ಎಳ್ಳನ್ನು ಬೆರೆಸಿ ಸ್ನಾನ ಮಾಡುವುದು ಪುಣ್ಯಕರ. ಪ್ರತಿದಿನ ಕೂಡ ತುಳಸಿ ಗಿಡಕ್ಕೆ ಅಥವಾ ತುಳಸಿ ಕಟ್ಟೆಗೆ ದೀಪವನ್ನು ಹಚ್ಚುವಂಥ ಅಭ್ಯಾಸ ಇರುತ್ತೆ. ಅದರಲ್ಲಿ ಕೂಡ ಮೌನಿ ಅಮಾವಾಸ್ಯೆ ಅಮಾವಾಸ್ಯೆಯ ಅಂದು ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬ ಲಾಭಕರವಾಗಿದೆ. ಹಾಗೆ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಸಂಜೆ ಸಮಯದಲ್ಲಿ ಎಳ್ಳನ್ನು ದಾನ ಮಾಡಿ ದೀಪವನ್ನು ಹಚ್ಚಿದರೆ, ಅದರಲ್ಲೂ ಸಾಸಿವೆ ಎಣ್ಣೆಯನ್ನು ಉಪಯೋಗಿಸಿ ದೀಪವನ್ನು ಹಚ್ಚಿದರೆ ತುಂಬ ಮಹತ್ವವಾದ ಫಲ ಸಿಗುತ್ತದೆ. ಈ ದಿನ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ಭೂಮಿ ತಾಯಿಗೆ ನಮಸ್ಕಾರವನ್ನು ಮಾಡಿ ಪವಿತ್ರ ಸ್ನಾನವನ್ನು ಮಾಡಿ ಸ್ನಾನದ ನಂತರ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಶ್ರೀಹರಿ, ಮಹಾಲಕ್ಷ್ಮಿ ಮತ್ತು ಗಂಗಾ ತಾಯಿಯನ್ನು ಪೂಜಿಸಿ ಹಸುವಿನ ತುಪ್ಪದಿಂದ ದೀಪವನ್ನು ಪೂಜಿಸಿ ಶಿವ ದೇವಾಲಯಕ್ಕೆ ಹೋಗಿ ನವಗ್ರಹಗಳನ್ನು ಪ್ರದಕ್ಷಿಣೆ ಹಾಕಿ ಶಿವನಿಗೆ ರುದ್ರಾಭಿಷೇಕ ಮಾಡಿ ಕಾಲಭೈರವನನ್ನು ಪೂಜಿಸುವುದು ಉತ್ತಮ. ಈ ದಿನ ಆಲೋವೆರಾ ಗಿಡ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡುವುದು ಉತ್ತಮ ಫಲವನ್ನು ದೊರಕುತ್ತೆ. ಯಾಕೆ ಅಂದರೆ ಲಕ್ಷ್ಮಿ ಸಮಾನವಾದದ್ದು. ಇವತ್ತು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ತುಂಬ ಸೂಕ್ತವಾದ ದಿನ ಅಂತಲೇ ಹೇಳ್ಬೋದು. ಹಾಗೆ ಮೌನ ಉಪವಾಸ ಮಾಡೋದ್ರಿಂದ ನಿಮ್ಮ ಶಕ್ತಿ ಹೆಚ್ಚಾಗುತ್ತದೆ. ಈ ಅಮಾವಾಸ್ಯೆಯಂದು ಮೌನ ಉಪವಾಸ ಮಾಡೋದ್ರಿಂದ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಮನಸ್ಸಿನಲ್ಲಿ ದೇವರ ಹೆಸರನ್ನು ಜಪಿಸೋದ್ರಿಂದ ನಮ್ಮ ಶಕ್ತಿ ಮತ್ತಷ್ಟು ಹೆಚ್ಚಾಗಿ ಆತ್ಮಸ್ಥೈರ್ಯ ಬರುತ್ತೆ. ಯಾರಾದರೂ ಭಿಕ್ಷೆ ಬೇಡಲು ನಿಮ್ಮ ಮನೆಗೆ ಬಂದರೆ ಅವರನ್ನು ಖಾಲಿ ಕೈಯಲ್ಲಿ ವಾಪಸ್ ಕಳಿಸಬೇಡಿ. ಸಾಧ್ಯವಾದಷ್ಟು ದಾನವನ್ನು ಮಾಡಿ. ಇನ್ನು ನಿಮ್ಮ ಪೂರ್ವಜರ ಹೆಸರುಗಳನ್ನು ಪಠಿಸುವಾಗ, ನಿಮ್ಮ ಪೂರ್ವಜರ ಹೆಸರುಗಳನ್ನು ಹೇಳುವಾಗ ಎಳ್ಳು ಮತ್ತು ನೀರಿನಿಂದ ಮೂರು ಬಾರಿ ದರ್ಪಣವನ್ನು ಅರ್ಪಿಸಿ.
ಓಂ ಪಿತೃ ದೇವತಾಯ ನಮಃ ಮತ್ತು ಮಂತ್ರವನ್ನು ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಬೇಕು. ಉಪವಾಸ ವ್ರತ ಆಚರಿಸುವುದು ತುಂಬಾ ಒಳ್ಳೆಯದು. ಅವರ ಆ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರವರ ಅನುಗುಣವಾಗಿ ದಾನ ನೀಡಬೇಕು. ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಬಳಿ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ಮೌನಿ ಅಮಾವಾಸ್ಯೆಯಂದು ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲು ಏನು ಮಾಡಬೇಕು ಅಂತ ನೋಡೋಣ. ನಿಮಗೆಲ್ಲರಿಗೂ ಕೂಡ ಈಗಾಗಲೇ ತಿಳಿದೇ ಇದೆ ಅನಿಸುತ್ತೆ. ಸೇಟುಗಳು ಅಥವಾ ಮಾರ್ವಾಡೀಸ್ಗಳು ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ, ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ತಾರೆ. ಎಂದಿಗೂ ಕೂಡ ಅವ್ರ ಮನೆಯಲ್ಲಿ ದುಡ್ಡು ಕಾಸಿಗೆ ಹಾಗೆ ಒಡವೆಗಳಿಗೆ ಆಗಲಿ ಧನಧಾನ್ಯಗಳಿಗೆ ಆಗಲಿ ಕೊರತೆ ಇರೋದಿಲ್ಲ. ಯಾಕೆ ಅಂದರೆ ಅವರು ಇದೇ ರೀತಿ ಮಾಡ್ಕೊಳ್ಳೋದು. ಒಂದು ಕಂಚಿನ ತಟ್ಟೆಯನ್ನು ತಗೊಂಡಿದ್ದೀನಿ. ಆ ತಟ್ಟೆಗೆ ಕೆಂಪು ಬಟ್ಟೆಯನ್ನು ಹಾಕಿದ್ದೀನಿ. ಅದಕ್ಕೆ ಮೂರು ಪೀಸ್ ಮಾಡಿರುವಂಥ ಆಲೋವೆರಾ ಗಿಡವನ್ನು ಹಾಕ್ಕೊಂಡಿದ್ದೀನಿ. ಆಲೋವೆರಾನ ಒಂದು ಎಲ್ಲಾದರೂ ತೊಗೊಂಬರ್ಬೋದು, ನರ್ಸರಿಯಿಂದನಾದ್ರು ತನ್ನಿ, ನೀವು ಬೆಳೆದಿರ್ಬೋದು ಅಥವಾ ಪಕ್ಕದ ಮನೆಯಿಂದನಾದರೂ ಇಸ್ಕೋಬಹುದು. ಮೂರು ಪೀಸ್ ಮಾಡಿ ಅದರ ಎಡ್ಜ್ಗಳಿಗೆ ಎರಡು ಕಡೆ ಅರಿಶಿಣವನ್ನು ಲೇಪನೆ ಮಾಡಬೇಕು. ಅರಿಶಿಣ ಕುಂಕುಮ ಇಡಬೇಕು. ಹಾಗೆ ಎರಡು ಗೋಮತಿ ಚಕ್ರ, ಹಾಗೆ ಮೂರು ಕವಡೆ ಇಟ್ಟಿದ್ದೀನಿ. ಯೆಲ್ಲೋ ಕಲರ್ ಕವಡೆ ಸಿಗುತ್ತೆ, ಅದನ್ನೇ ಇಡಬೇಕು. ಜೊತೆಗೆ ಎರಡು ಅರಿಶಿಣದ ಕೊಂಬು. ಇದೆಲ್ಲ ಕೂಡ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು, ಹಣವನ್ನು ಆಕರ್ಷಣೆಯನ್ನು ಮಾಡುತ್ತೆ. ಹಾಗೆ ಮೂರು ಏಲಕ್ಕಿಯನ್ನು ತಗೊಂಡಿದ್ದೀನಿ. ಏಲಕ್ಕಿ ಕೂಡ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ಹಾಗೆ ಧನಾತ್ಮಕ ಶಕ್ತಿಯನ್ನು ಹೀರ್ಕೊಳ್ಳುವಂಥ ಶಕ್ತಿ ಏಲಕ್ಕಿಗಿದೆ. ಹಾಗೆ ಎರಡರಿಂದ ಮೂರು ಲವಂಗವನ್ನು ಕೂಡ ತಗೊಂಡಿದ್ದೀನಿ. ಈ ಲವಂಗದ ಫ್ಲೇವರು ತುಂಬಾ ಲಕ್ಷ್ಮೀ ದೇವಿಗೆ ಇಷ್ಟ ಆಗುತ್ತೆ. ಹಾಗೆ ಇಪ್ಪತ್ತು ಒಂದು ರೂಪಾಯಿ ಮೇಲೆ ನೀವು ಎಷ್ಟು ಬೇಕಾದ್ರೂ ಅದ್ರ ಜೊತೆಗೆ ದಕ್ಷಿಣೆಯನ್ನು ಇಡಬೇಕಾಗತ್ತೆ. ಅದರಲ್ಲೂ ನೋಟ್ಗಿಂತ ಕಾಯಿನ್ ತುಂಬ ಇಂಪಾರ್ಟೆಂಟು. ನಾನು ಇಪ್ಪತ್ತೊಂದು ರೂಪಾಯಿನ ಇಡ್ತಾಯಿದ್ದೀನಿ ಟೋಟಲು. ನೋಟು ಇರಲಿ ಮತ್ತು ಕಾಯಿನ್ಸ್ಗಳಿರಲಿ ಅಂತ. ಕಾಯಿನ್ಸ್ಗಳು ಎಲ್ಲಿರುತ್ತೆ ಅಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾರೆ ಆ ಶಬ್ದಕ್ಕೆ. ಸೊ ಹಂಗಾಗಿ ಕಾಯಿನ್ ತುಂಬ ಮುಖ್ಯ. ಅದರ ಜೊತೆ ಪಚ್ಚ ಕರ್ಪೂರವನ್ನು ತಗೊಂಡಿದ್ದೀನಿ. ಪಚ್ಚ ಕರ್ಪೂರನೇ ತಗೋಬೇಕು ಅಂತ ಹೇಳ್ತಾರೆ. ಇನ್ ಕೇಸ್ ನಿಮಗೆ ಪಚ್ಚ ಕರ್ಪೂರ ಸಿಗಲಿಲ್ಲ ಅಂದರೆ ನಾರ್ಮಲ್ ಕರ್ಪೂರನೂ ತೊಗೋಬಹುದು. ಹಾಗೆಯೇ ಹಳದಿ ಸಾಸಿವೆಯನ್ನು ತಗೋತಾ ಇದ್ದೀನಿ. ಇದರಲ್ಲಿ ನಾವು ಹಾಕ್ಕೊಂಡಿರುವಂಥ ಪ್ರತಿಯೊಂದು ಐಟಮ್ಗಳು ತುಂಬಾ ಇಂಪಾರ್ಟೆಂಟು. ಇದು ಚಕ್ಕೆ ಲವಂಗ ಅಂತ ಹೇಳ್ತೀವಲ್ಲ, ಈ ಚಕ್ಕೆಯ ಪುಡಿ, ಈ ಚಕ್ಕೆಯ ಪುಡಿಯಲ್ಲಿರುವಂಥ ಸೌಗಂಧಿಕ ದ್ರವ್ಯ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದದ್ದು. ತಾಯಿ ನೆಲೆಸ್ತಾಳೆ ಆ ಜಾಗದಲ್ಲಿ ಅಂತ ಹೇಳ್ತಾರೆ. ಹಾಗೆ ಅರಿಶಿನ ಮತ್ತು ಕುಂಕುಮವನ್ನು ಮೇಲೆ ಹಾಕಬೇಕು. ಶ್ರೀ ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೊಡ್ತಾ ನೀವು ಯಾವುದಕ್ಕಾಗಿ ಈ ಇದನ್ನು ಪೋರ್ಟಲ್ ಮಾಡ್ತಾ ಇದ್ದೀರಾ ಅಂತ ಲಕ್ಷ್ಮೀ ದೇವಿಗೆ ಬೇಡ್ತಾ ಗಂಧದ ಕಡ್ಡಿ ಹೊಗೆಯನ್ನು ಕೊಡಬೇಕು. ಈ ಪೂಜೆಯನ್ನು ಯಾರೆಲ್ಲ ಮಾಡಬಹುದು ಅಥವಾ ಈ ಪೋರ್ಟಲ್ ಯಾರೆಲ್ಲ ಕಟ್ಕೋಬಹುದು ಅಂತಂದರೆ, ಯಾರಿಗೆಲ್ಲ ಹಣದ ಸಮಸ್ಯೆ ಇರುತ್ತೆ ಅಥವಾ ಸಡನ್ನಾಗಿ ದುಡ್ಡು ಖರ್ಚಾಗ್ತಾ ಇರುತ್ತೆ, ಎಷ್ಟು ದುಡ್ಡು ಹರ್ನ ಆಗ್ತಾಯಿದ್ರು ದುಡ್ಡು ಎಲ್ಲೋಗಿತ್ತು ಏನು ಅಂತಲೇ ಗೊತ್ತಾಗೋದಿಲ್ಲ. ಅಂಥವರು ಇದನ್ನು ಮಾಡಿದ್ರೆ ನಿಮಗೆ ಒಂದರಿಂದ ಎರಡು ವಾರದಲ್ಲಿ ರಿಸಲ್ಟ್ ಗೊತ್ತಾಗೋಗುತ್ತೆ. ಈ ನಾಲ್ಕು ಸೈಡಿಂದ ಕೈಯಿಂದನೇ ಕಟ್ಕೋಬೇಕು, ಬಟ್ಟೆಯಲ್ಲೇ, ಅದೇ ಬಟ್ಟೆಯಲ್ಲಿ ಬೇರೆ ಯಾವುದೇ ಥರ ದಾರಗಳು ಅದು ಇದು ಯೂಸ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ನೀಟಾಗಿ ಅದು ಕಳ್ಕೊಳ್ಳದೆ ಇರೋ ಥರ, ಬಿಟ್ಕೊಳ್ಳದೆ ಇರೋ ಥರ ನೀಟಾಗಿ ಮೂರು ಗಂಟನ್ನು ಹಾಕ್ಕೊಳ್ಳುವಂಥದ್ದು ಉತ್ತಮವಾದದ್ದು. ಅದೇ ನಾವು ಕಟ್ಟಿದ್ದೀವಲ್ಲ ಇವಾಗ, ಅದರಿಂದನೇ ನಾವು ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಅದಕ್ಕಿಂತ ಮುಂಚೆ ಮತ್ತೊಮ್ಮೆ ಆ ಇದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಮತ್ತೊಮ್ಮೆ ಗಂಧದ ಕಡ್ಡಿ ಹೊಗೆಯನ್ನು ಕೊಟ್ಟು ತಾಯಿ ಲಕ್ಷ್ಮೀ ದೇವಿ ಹತ್ರ ಬೇಡಿಕೊಂಡು ನಿಮಗೆ ಏನು ಕೆಲಸ ಆಗಬೇಕು ಅದರದ ಮೇಲೆ ಬೇಡಿಕೊಂಡು ನೀವು ಮನೆಯ ಮುಖ್ಯ ದ್ವಾರಕ್ಕೆ ಸಂಜೆಯ ಗೋಧೂಳಿ ಸಮಯದಲ್ಲಿ ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಟುವಂಥದ್ದು ತುಂಬ ಒಳ್ಳೆಯದು. ಇನ್ನು ಆಲೋವೆರಾ ಗಿಡನೂ ಸಹ ಮನೆಯ ಹೊರಗಡೆ ದೃಷ್ಟಿ ಹೋಗೋದಿಕ್ಕೆ ಅಂತ ಕೂಡ ಜೊತೆಗೆ ಕಟ್ಟಬಹುದು. ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಮಾಡಿ ಅಥವಾ ರಿಸಲ್ಟ್ ಏನು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ರತಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದವರೆಗೂ ನಾವು ಮಾಡಿಟ್ಟಿರ್ತೀವಿ. ಒಂದೂವರೆ ವರ್ಷ ಆದಮೇಲೆ ಅದನ್ನು ತೆಗೆದು ರಿಮೂವ್ ಮಾಡಿ ಹರಿಯುವಂಥ ನೀರಿಗೆ ಬಿಡಬಹುದು. ನಾವು ಮಾಡ್ತೀನಿ. ಸೊ ಹಾಗಾಗಿ ನಾನು ನಿಮಗೆ ಇವತ್ತಿನ ದಿನ ತುಂಬ ಒಳ್ಳೆಯ ದಿನ ಆಗಿದೆ ಇವತ್ತು ಅಮಾವಾಸ್ಯೆ, ಹಾಗಾಗಿ ಹೇಳ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಾನಿನ್ನು ಹೋಗಿ ಬರ್ತೀನಿ.